Hello, welcome back to my channel Endless Inspiration. ಈ ಒಂದು ಸಣ್ಣ ಟಿಪ್ಪಿಂದ ಎಲ್ಲ negitivity ಹೊರಟೋಗುತ್ತೆ. ಏನಂದರೆ ಮನೇಲಿ ಜಗಳ, ಮನಸ್ತಾಪ, ಕೆಟ್ಟ ದೃಷ್ಟಿ, ರೋಗಗಳಿಂದ ಇರೋದು, ಇದೆಲ್ಲ ದೂರ ಆಗೋದಕ್ಕೆ ಇದು ಒಂದೇ ಒಂದು ಟಿಪ್ ಸಾಕು. ಇದು ನನ್ನ ನನ್ನ ಫ್ರೆಂಡ್ ಹೇಳಿದ್ದು, ನಾನು ಟ್ರೈ ಮಾಡಿದ್ದೀನಿ, ನನಗೆ ವರ್ಕೌಟ್ ಆಗಿದೆ. ನೀವು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀರಾ ವರ್ಕೌಟ್ ಆಗುತ್ತೆ, ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋದು ಸ್ಫಟಿಕ, ಪಚ್ಚಕರ್ಪೂರ ಹಾಗೂ ಕರ್ಪೂರ, ಚಕ್ಕೆ, ಲವಂಗ ಹಾಗೂ ವಿಭೂತಿ ಗಡ್ಡೆ. ಇಷ್ಟನ್ನು ನಾವು ಫೈನ್ ಪೌಡರ್ ಮಾಡ್ಕೋಬೇಕಾಗತ್ತೆ. ಇದನ್ನು ಫೈನ್ ಪೌಡರ್ನ ನಾವು ಸ್ಟೋರ್ ಸಹ ಮಾಡ್ಕೋಬೋದು, ಆದರೆ ಗಾಜಿನ ಡಬ್ಬಿನ ಮಾತ್ರ. ಇದನ್ನು ಡೈಲಿ ಒಂದು ಸ್ಪೂನು ಒಂದು ಹಾಫ್ ಬಕೆಟ್ ವಾಟರ್ಗೆ ಹಾಕಿ ಮನೆ ಒರೆಸಿದ್ರೆ ಆಯಿತು. ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, negitivity ಕೂಡ ಬರೋದಿಲ್ಲ. ಆ್ಯಂಡ್ ಯಾವ ಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂದರೆ ದೇವಸ್ಥಾನದಲ್ಲಿರೋ ಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಇದರಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ ಕ್ರಿಮಿಕೀಟಗಳಿಂದ ನಾವು ದೂರ ಇರ್ತೀವಿ. ಇದು ರೋಗಗಳಿಂದ ನಾವು ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ. ಟ್ರೈ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ಶ್ರಾವಣ ಮಾಸ ಎಲ್ಲರಿಗೂ ಶುಭವನ್ನು ತಗೊಂಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರ.